ಕಿಲೋಮೀಟರ್ ಅಲ್ಲ, 15 ಕಿಲೋಮೀಟರ್ ಕುಂಭಮೇಳಕ್ಕೆ ಹೋದಂಗೆ ಆಗ್ತೈತೆ. ಆಕ್ಸಿಡೆಂಟ್ ಆಗ್ಬಿಡೈತೆ. ಇಲ್ಲೊಂದು ಭಯಂಕರ ಆಕ್ಸಿಡೆಂಟ್ ಆಗ್ತವೆ. ಮತ್ತೊಂದು ಆಕ್ಸಿಡೆಂಟ್ ಆಗಿದೆ. ಗಾಡಿ ಹೊಡೆದಿರೋದು ಈ ಕಾರಿಗೆ. ಟೆಂಪಲಿಂದ 10 ಕಿಲೋಮೀಟರ್ ನಾನ್ ಸ್ಟಾಪ್ ಜಾಮ್ ಆಗಿದೆ. ಏನೋ ಅನ್ಕೊಂಡು ಬಂದ್ವಿ, ಬಟ್ ಈ ರೇಂಜ್ ಜಾಮ್ ಇರುತ್ತೆ ಅಂತ ನಿಜವೂ ಅನ್ಕೊಂಡಿರ್ಲಿಲ್ಲ. ನಾನು ಹೆಂಗೆ ಹೇಳ್ಬೇಕು, ನಾನು ಹೆಂಗೆ ಹೇಳ್ಕೊಡ್ತೀನಿ ಹಂಗೆ ಹೇಳ್ರಿ, ಸರಿನಾ?
ಓಕೆ.
ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ಹೇಳೋದು ಕೃಷ್ಣಾಯ ವಾಸುದೇವಾಯ.
ಕೃಷ್ಣಾಯ ವಾಸುದೇವಾಯ.
ಶೇಷ ಹೆಂಗೈತ? ಚೆನ್ನಾಗಿಲ್ಲ. ಹಾ, ಚೆನ್ನಾಗಿಲ್ವಾ?
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈಗ ಸಮಯ ಬಂದು ಮಿಡ್ ನೈಟ್ 12 o'clock. ಇವನು ಈ ಟೈಮಲ್ಲೇ ಸಡನ್ನಾಗಿ ಟ್ರಿಪ್ಪಿಗೆ ಹೋಗೋಣ, ಅಲ್ಲೋಗೋಣ ಇಲ್ಲೋಗೋಣ ಅಂತ ಕರೀತಾನೆ. ಈಗ ನಾವು ಆಫ್ಟರ್ ಲಾಂಗ್ ಟೈಮ್ 1 year ಆದಮೇಲೆ ಮತ್ತೆ Kerala ಕ್ಕೆ ಹೊರಟಿದ್ದೀವಿ. Kerala ಕರ್ಕೊಂಡು ಹೋಗಕ್ಕೆ ಬಂದವನೇ ನನ್ನ. ನಿದ್ದೆ ಮಾಡ್ತಿದ್ದೆ ನಾನು, ಎಬ್ಬಿಸ್ಬಿಟ್ಟೆ. ನಮ್ಮ ಅಮ್ಮ ಪಾಪ ನೋಡಿ, ಅವರು ನಿದ್ದೆಗಣ್ಣಲ್ಲಿ ಇಟ್ಟ ಗಡಿಗೆ ನೋಡ್ತಾರೆ. ನಾನು ಹಂಗೆ ಬ್ಲಾಗ್ ಸ್ಟಾರ್ಟ್ ಮಾಡು ಅಂತ ಹಂಗೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲಿಗೆ ಚಿನಿಮಾ? ಅಮ್ಮ ಲೈಟ್ ಹಾಕೋ, ಅವ್ನು ಕಾಣಿಸಲ್ಲ. ಕಾಣಿಸ್ತಾವನ ಫ್ರೆಂಡ್ಸ್ ನೋಡಿ. ಎಲ್ಲಿಗೆ?
Kerala ಅಷ್ಟೇ ಹೇಳೋದು, ಹೋದ್ಮೇಲೆ ಹೇಳ್ತೀನಿ.
ಅಷ್ಟೇ. ಹಾಂ, ಓಕೆ, ಬಾ ಹೋಗೋಣ, let's go.
ಸರಿ ಆಯ್ತು, ಹೋಗ್ಬಿಟ್ಟು
ಕೊಡು, ಕೀಸ್ಕೊಡು, ಹೋಗಲ್ಲ. ಕೊಡ್ತೀನಿ ಇರೋ. ಕೊಡು, ಫೋಟೋ ತೆಗಿಯೋ. ಫ್ರೆಂಡ್ಸ್, ನಾವಿವಾಗ ನಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡಿದ್ದೀವಿ. ಆ್ಯಂಡ್ ನಂಗೆ ಇನ್ನೊಂದು ಸರ್ಪ್ರೈಸ್ ಏನಂತಂದರೆ, ನನ್ನ ಬ್ಯಾಕ್ ಸೀಟಲ್ಲಿ ಕೂತಿದೆ ಅದೇ ನೋಡಿ, ಇನ್ನೊಂದು ಸರ್ಪ್ರೈಸ್. ಅದ್ಭುತ, 8ನೇ ಅದ್ಭುತ ಇಲ್ಲಿ.
Oh, hi.
Hey guys.
Exam ಇಟ್ಕೊಂಡು ನಮ್ಮ ಜೊತೆ ಟ್ರಿಪ್ಪಿಗೆ ಬರ್ತಾವನೆ. ಬಯಾಲಜಿ ಅಂತೆ ಫ್ರೆಂಡ್ಸ್, ಚಿಕ್ಕ ಮಕ್ಕಳೆಲ್ಲ ಬರೆಯೋ ಎಕ್ಸಾಮು, ನಾನು ಓದ್ಕೋತೀನಿ ಬಿಡಿ ಅಕ್ಕ ಅಂತ ಹೇಳ್ತಾನೆ.
ನಾನು ಹೆಂಗೆ ಹೇಳ್ಬೇಕು, ನಾನು ಹೆಂಗೆ ಹೇಳ್ಕೊಡ್ತೀನಿ ಹಂಗೆ ಹೇಳ್ರಿ, ಸರಿನಾ?
ಓಕೆ.
ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ಹೇಳೋದು ಕೃಷ್ಣಾಯ ವಾಸುದೇವಾಯ
ಕೃಷ್ಣಾಯ ವಾಸುದೇವಾಯ
ಹರೇ ಪರಮಾತ್ಮನೇ
ಹರೇ ಪರಮಾತ್ಮನೇ
ಪ್ರಣತಃ ಕ್ಲೇಶನಾಶಾಯ
ಪ್ರಣತಃ ಕ್ಲೇಶನಾಶಾಯ
ಗೋವಿಂದಾಯ ನಮೋ ನಮಃ.
ಗೋವಿಂದಾಯ ನಮೋ ನಮಃ.
ಓಂ ಶ್ರೀ ಹನುಮತೇ ನಮಃ.
ಓಂ ಶ್ರೀ ಹನುಮತೆ ನಮಃ.
ಓಂ ಶ್ರೀ ರಾಘವೇಂದ್ರಾಯ ನಮಃ.
ಓಂ ಶ್ರೀ ರಾಘವೇಂದ್ರಾಯ ನಮಃ. ಚಿನಿಮಾ, ಜೈ ಬಜರಂಗ್ ಬಲಿ, ಜೈ ಶ್ರೀರಾಮ್.
ಜೈ ಬಜರಂಗ್ ಬಲಿ, ಜೈ ಶ್ರೀರಾಮ್.
ಅವ್ನು ಒಂದಾದ್ರೂ ಮಂತ್ರ ಹೇಳದ್ನ ಅವನು?
ಅವ್ನು ದೇವ್ರ ನಂಬಲ್ಲ ಅಂತ ಅವನು.
ಒಂದಾದ್ರೂ ಹೇಳ್ದಿರೋ ನಿನ್ ಮಂತ್ರನ ನೀನು?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ನಾನು ನಿನ್ನ ಏಜಲ್ಲಿ ನಿನ್ ಥರನೇ ಕಾಲೇಜಿಗೆ ಹೋಗ್ಬೇಕಾದ್ರೆ ನಿನ್ ಥರನೇ ಆಡ್ತಿದ್ದೆ ಕಣೋ, ಯಾವ ದೇವರು ಇಲ್ಲ ಏನೂ ಇಲ್ಲ ಅಂತ. ಬಟ್ ಅದೊಂದು ನಂಬಿಕೆ, ಅದನ್ನ ನಂಬಬೇಕು. ಇವಾಗ ನಾನು ನಂಬಿಲ್ವಾ? ನಿಂಗೂ ಗೊತ್ತಾಗತ್ತೆ ಬಿಡು, ಬರುತ್ತೆ ಟೈಮ್ ಬರುತ್ತೆ. ಈ ವ್ಲಾಗ್ ಇರುತ್ತೆ ಕಣೋ ಶ್ರೇಯಸ, ತೋರಿಸ್ಲಿಲ್ಲ ಅಂದ್ರೆ ಕೇಳಿ, ನಿನ್ಗೆ ತೋರಿಸ್ತೀನಿ. ನಗ್ತಾವ್ ನೋಡಿ ಫ್ರೆಂಡ್ಸ್, ನಗ್ತಾವ್ನೆ, ಏನ್ ನಗ್ತಾನೆ ನೋಡಿ.
ಬನ್ನಿ ಅಲ್ಲಿ ಸಿಗೋಣ. ನೈಟ್ ಹೊತ್ತು ಏನು ತೋರ್ಸೋಕ್ಕಾಗಲ್ಲ,
ಬೆಳಗ್ಗೆ ಅಲ್ಲಿ ಹೋಗ್ಬಿಟ್ಟು ರೀಚ್ ಆಗ್ಬಿಟ್ಟು.
ಹಂಗಿರ್ಕೊಂಡು ನೈಟ್ ಟೈಮ್ ಏನು ತೋರ್ಸೋಕ್ಕಾಗಲ್ಲ. ಬೆಳಿಗ್ಗೆ ರೀಚ್ ಆಗ್ಬಿಟ್ಟು ತೋರಿಸ್ತೀವಿ. ಬನ್ನಿ. ಆಕ್ಸಿಡೆಂಟ್ ಆಗ್ಬಿಟ್ಟೈತೆ ಇಲ್ಲೊಂದು, ಭಯಂಕರ ಆಕ್ಸಿಡೆಂಟ್ ಆಗ್ತವೆ. ಮತ್ತೊಂದು ಆಕ್ಸಿಡೆಂಟ್ ಆಗಿದೆ. ಒಬ್ಬ ಫ್ಯಾಮಿಲಿ ಬಾ ಡೆತ್ ಆಗೋರೆ. ಗೂಡ್ಸ್ ಗಾಡಿ ಸತ್ತೇ ಹೋಗೋರೆ ಫ್ರೆಂಡ್ಸ್. ನೋಡಿ ಇಲ್ಲಿ ಹೊಸದು ಇದು ಲಾರಿ, ಒಂದು ಫ್ಯಾಮಿಲಿ ಒಬ್ರು ಸತ್ತೋಗ್ಬಿಟ್ಟವ್ರೆ. ನೋಡಿ ಇಲ್ಲಿ ಗಾಡಿ ಹೊಡೆದಿರೋದು ಈ ಕಾರಿಗೆ. ಬಾ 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 ಓಲೋ. ಈ ಕಾರಿನ ಆ ಕಡೆಯಿಂದ ಬಂದಿದೆ ಅಂತಿದ್ರಲ್ಲ,
ಡ್ರೈವರ್ ಕಾವಾಲ.
ಈ ಗಾಡಿ ಬಂದಿದೆ ನೋಡಿ, ಈ ಸೈಡ್ ಹೊಡೆದೈತೆ ಈ ಗಾಡಿ. ನೋಡಿ, ಏನು ಈ ಕಡೆಯಿಂದ ಹೊಡೆದಿರೋದು ಇವರು? ಸ್ಪೀಡ್ ಲಿಮಿಟ್ ಇರುತ್ತೆ, ಆದ್ರೂ ಇಷ್ಟು ಜೋರಾಗಿ ಬರ್ತಾರಲ್ಲ.
ಘಟ ಬೀಳೋಣ ಒಟ್ನಾಗೆ ಗಾಡಿ.
ಅದು ನೋಡು, ಅದು ಏನಾಗಿಲ್ವಲ್ಲ ಕಾರು ಪೋಲೋ.
ಇದು ಬಿಡ್ರಿ, ಇದು ಹಿಂದೆ ಗೊತ್ತಿರೋರ್ಗೆಲ್ಲ ಬಚಾವ್ ಆಗೋರೆ ಅಂದ್ರೆ ಬಚಾವ್.
ಈ ಅದೇ ಇದು ಈ ಕಾರಲ್ಲಿ ಇದ್ದವ್ರ, ಇದು ಸತ್ತೋಗಿರೋದು ಅವರು, ಈ ಗಾಡಿಯಲ್ಲಿ ಸತ್ತೋಗಿರೋರು.
ಹಾ ಹಾ ಸ್ಟೆಪ್ನಿ ಚೇಂಜ್ ಮಾಡ್ತಿದ್ರಂತೆ ಕೂತ್ಕೊಂಡು ಸ್ಟೆಪ್ನಿಯ.
ಹಾ, ಎಲ್ಲಿ ಇದು ಇದನ್ನ ಈ ಕಾರ್ ಇಲ್ಲೇ ಹೈವೇಲಿ.
ಹಾ, ಇದನ್ನ. ಹಾ, ಹೊಡೆದಿರೋದಕ್ಕೆ ಇಲ್ಲಿ ಬಂದಿರೋದು.
ಹೌದಾ? ಯಾರು ಇದು ಈ ಗಾಡಿ ಹೊಡೆದಿರೋದಾ?
ಹಾ, ಟೆಂಪೋ ಹೊಡೆದಿರೋದು.
ಅದು ಸತ್ತೋಗಿರೋರು ಗಾಡಿ ಒಳಗೆ ಕೂತಿದ್ರು
ಹಾ, ಸ್ಟೆಪ್ನಿ ಚೇಂಜ್ ಮಾಡ್ತಿದ್ರಂತೆ.
ಅಲ್ಲ, ಈ ಸತ್ತೋಗ್ರಲ್ಲ ಈ ಗಾಡಿಯಲ್ಲಿ ಇದ್ರು ಅವರು.
ಹಾ, ಈ ಗಾಡಿಯವರು.
ನಿಂತ ಗಾಡಿಗೆ ದನಿನವ್ರು ಬಂದು ಹೊಡೆದಿರೋದು. ಓಹೋ ಯಪ್ಪ, ಅಲ್ಲ, ಆ ಕಾರು. ಹಾ, ಯಪ್ಪ, ಹೆಂಗ್ ಹೊಡೆದವ್ರೆ. ಏನದು ಫ್ರೆಂಡ್ಸ್, ಇವಾಗಿನ ಆಕ್ಸಿಡೆಂಟ್ ನೋಡಿದ್ವಿ, ಅಲ್ಲೇ ಸ್ಪಾಟ್ ಆಗ್ಬಿಟ್ಟವ್ರೆ. ಏನು ಅಂತಂದರೆ ಅದು ಟಾಟಾ ಸುಮೋ ಐತಲ್ಲ, ಅವ್ರೇನು ಮಾಡೋರೆ, ಗಾಡಿ ಪಂಚರ್ ಆಗೈತೆ ರೈಟ್ ಸೈಡಲ್ಲಿ, ಇವ್ರು ಲೆಫ್ಟ್ ಸೈಡಿಗೆ ಹಾಕೊಂಡು ಇದು <clears throat> stepney ಹಾಕೊಬೇಕು ತಾನೆ, ರೈಟ್ ಸೈಡಲ್ಲಿ ಹಾಕೊಂಡು ಸ್ಟೆಪ್ನಿ ಚೇಂಜ್ ಮಾಡ್ತವ್ರೆ. ಅದು ಇಂಡಿಕೇಟರ್ ಹಾಕಿದ್ರಿಲ್ಲೋ ಗೊತ್ತಿಲ್ಲ, 4 ಇಂಡಿಕೇಟರು ಅದು ಎಲ್ಲ ಎಲ್ಲಿ ಬರುತ್ತೆ ಹೇಳಿ, ಹಳೆ ಗಾಡಿಗಳು ರೆಡಿ ಮಾಡ್ತವ್ರೆ. ಇವನೇನು ಮಾಡೋರೆ, ಯಾರೋ ದನ ತುಂಬ್ಕೊಂಬಂದವ್ರೆ ಗಾಡಿ, ಅದು ಇದು ಮಹೇಂದ್ರ ಪಿಕಪ್ಪು ಬಂದು ಹೊಡೆದವನೆ ಫ್ರೆಂಡ್ಸ್, ಇಲ್ಲೇ ಸ್ಪಾಟು ಭಯ. ಆ ರೋಡಿಂದ ಈ ಕಡೆ ರೋಡಿಗೆ ಬಂದೈತೆ, ಬೆಂಗಳೂರು ಹೋಗೋ ರೋಡ್ ಕಡೆಯಿಂದ ಮೈಸೂರು ಹೋಗೋ ರೋಡ್ ಕಡೆಗೆ ಬಂದೈತೆ ಗಾಡಿ ಟಾಟಾ ಸುಮೋ. ಆ ರೇಂಜ್ ರೋಡ್ ಅದು ಹೊಡೆದು ಪೋಲೋ ಹೊಡೆದಿರೋದು. ಏನು ಗಟ್ಟಿ ಗಾಡಿ ಊರು ಪೋಲೋ, ಹಿಂದೆ ಡಿಕ್ಕಿ ಆಗೈತೆ, ಮತ್ತೇನು ಗಾಡಿ ಏನೂ ಆಗಿಲ್ಲ, ಹಂಗೆ ತೊಡ್ಕೊಂಡು ನಿಂತೈತೆ ಗಾಡಿ. ಅಯ್ಯಪ್ಪ, ಹಸುಗಳು 3 ಹಸುಗಳು ಇದ್ದು, ಒಂದು ಹಸು ಸತ್ತೋಗಿತ್ತು, ಇನ್ನೊಂದು ಹಸು ಪಾಪ ಅದು ಎದ್ದೇಳಕ್ಕೆ ಆಗೋ ಡೌಟ್ ಅನ್ಸ,
ಅದು ಬೆನ್ಗೆ ಏಟಾಗ್ಬಿಟ್ಟೈತೆ.
ಬೆನ್ನಿಗೇಟ ಬಿಡೈತೆ, ಬಾಡಿನೂ ಅಲ್ಲೇ ಇಟ್ಕೊಂಡು ಕೂತವ್ರೆ ಅಪ್ಪ. ಅದಕ್ಕೆ ಯಾವತ್ತಿದ್ರು ರೈಟ್ ಸೈಡಲ್ಲಿ ಯಾವತ್ತು ನಿಮ್ಗೆ ಪಂಚರ್ ಆಯ್ತಾ ಏನೋ ಟೈರ್ ಹೋದ್ರು ಹೋಗ್ಲಿ ಸ್ವಲ್ಪ ಜಾಗನ ಇಟ್ಕೊಂಡು ನೆಲ ನೋಡ್ಕೊಂಡು ನಿಧಾನಕ್ಕೆ ಲೆಫ್ಟಿಗೆ ಹಾಕೊಳ್ಳಿ. ಈ ಥರ ಹೈವೇಲೆಲ್ಲ ನೀವು ಈ ಥರ ಎಲ್ಲಿ ಬೇಕಲ್ಲಿ ನಿಲ್ಲಿಸ್ಕೊಂಡ್ರೆ ಹಿಂಗೆ ಆಗೋದು. ಮತ್ತು ನಾವು ಲಾರಿಯವರು ಅಷ್ಟೇ, ಆರಾಮಾಗಿ ಅವರು ಸೈಡಿ ಅಲ್ಲೇ ಎಲ್ಲಿ ಕೆಟ್ಟೋಗಿರುತ್ತೆ ಅಲ್ಲೇ ನಿಲ್ಲಿಸ್ಕೊಂಬಿಟ್ಟು ಆರಾಮಾಗಿ ಮಲ್ಕೊಂಬಿಡ್ತಾರೆ, ಹಿಂದೆ ಏನು ಇಡಲ್ಲ, ಗೊತ್ತಾಗಲ್ಲ. ಹೈವೇಲಿ ಹಿಂಗೆ ನೈಟ್ ಹೊತ್ತು ಏನು ಗೊತ್ತಾಗುತ್ತೆ, ಫೋರ್ ಇಂಡಿಕೇಟರ್ ಹಾಕಿರಲ್ಲ ಅವರು ಲಾರಿಯವರು. ತುಂಬ ಹುಷಾರಾಗಿರ್ಬೇಕು ಮಾತ್ರ. ಇಲ್ಲಿ ಸ್ಪೀಡ್ ಲಿಮಿಟ್ ಆಯ್ತಪ್ಪ ಮೈಸೂರು ರೋಡಲ್ಲಿ 100 ಮೇಲೆ ಹೋಗಂಗಿಲ್ಲ ನೋಡಿ. ಅಷ್ಟಿದ್ರೂ ಇವರು ಆ ರೇಂಜಲ್ಲಿ ಹೊಡಿತಾರೆ ಗಾಡಿ ಅಂತಂದರೆ, ಇನ್ನು ಸ್ಪೀಡ್ ಲಿಮಿಟ್ ಇಲ್ಲ ಅಂತಂದರೆ ಮುಗೀತು ಕತೆ. ಮೊನ್ನೆನೂ ಒಂದು ಆಕ್ಸಿಡೆಂಟ್ ಆಗಿತ್ತು, ಅದೇ ಶಿಫ್ಟ್ ಕಾರು ಇನೋವಾ ಮತ್ತು ETSಗೆ ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ ಆಗ್ತಿದೆ. ನೋಡ್ಕೊಂಡು ನಿಧಾನಕ್ಕೆ ಓಡಾಡ್ರಿ, 80ರಲ್ಲೇ ಓಡಾಡ್ರಿ ಸಾಕು, ಬೇಜಾರಾಗಿ ಹೋಗ್ಬಿಡ್ತು ಏನೋ ಒಂಥರ. ಅಪ್ಪ ಹುಷಾರು ಫ್ರೆಂಡ್ಸ್, ಹೈವೇಲೆಲ್ಲ ಓಡಾಡ್ಬೇಕಾದ್ರೆ ನೈಟ್ ಹೊತ್ತು. ನಾನು ಬನ್ನಿ ಹೋಗೋಣ
ಏನಂದ್ರೆ ಇದು.
ಫ್ರೆಂಡ್ಸ್. ರೋಡೇ ಕಾಣ್ತಿಲ್ಲ, ಫುಲ್ ಫಾಗು, ಫಾಗ್ ಫಾಗ್ ಕ್ರೇಜ್ ಆಗಿದೆ. ನಿಧಾನಕ್ಕೆ ಹೋಗಪ್ಪ. ಇಲ್ಲಿ ಟೀ ಇಲ್ಲಿ ಇವರೆಲ್ಲ ಪಾಪ ಕೋಳಿ ನೆನ್ಬಿಡ್ತವೆ ಅಂತ ಇಲ್ಲಿ ಬಂದು ಪೆಟ್ರೋಲ್ ಬಂಕಲ್ಲಿ ಕೋಳಿ ಟಾಪ ಕಟ್ಕೊಂತಾರೆ ಪಾಪ. ನೋಡಿ ಇಲ್ಲಿ ಫುಲ್ ಹಿಂಗಿದೆ ವೆದರ್ ನೋಡಿ.
ನೋಡಿ ಗಾಯ್ಸ್, ಇಲ್ಲೊಂದು ಆಕ್ಸಿಡೆಂಟ್ ಆಗಿದೆ. ಬಂದು ಸೀದಾ ಹಳ್ಳಕ್ ಬಂದು ಬಿದ್ದಿದ್ದಾರೆ. ಹಣ ಪೂರ್ತಿ ಮಗ್ಚಾಕೊಂಬಿಟ್ಟೈತೆ. ಯಾರನ್ನ ಅವರು ಗೊತ್ತಿಲ್ಲ, ಗಾಡಿ ಯಾರು ಇಲ್ಲ ಒಳಗೆ. ಹೆವಿ ಮಳೆ ಗಾಯ್ಸ್, ಹುಷಾರಾಗಿ ನೋಡ್ಕೊಂಡ್ ಬನ್ನಿ.
ಫ್ರೆಂಡ್ಸ್, ಮಾರ್ನಿಂಗ್ 5:30 ಆಗಿದೆ. ಇದು ನಿಲ್ಲಿಸ್ದೆ, ಏನೇ ವ್ಯೂಸ್ ಕ್ರೇಜಿ ಆಗೈತಿದು ನೋಡಿ,
ನದಿ ಹೆಂಗ್ ಹರಿತಾ ಇದೆ.
ಹೆಂಗ್ ಹರಿತಿದೆ ನೋಡಿ ಅದೇ. ಬಾ, ನೆಕ್ಸ್ಟ್ ಲೆವೆಲ್. ಬನ್ನಿ ಫ್ರೆಂಡ್ಸ್, ಮನೇಲಿ ಕೂತ್ಕೊಂಡು ಏನು ಮಾಡ್ತೀರಾ, ಬನ್ನಿ.
ವೆದರ್ ವೆದರ್
ಮಸ್ತಾಗಿದೆ ಮಾತ್ರ.
ಇಲ್ಲಿ ನೋಡ್ರಿ ಅಣ್ಣ ಬೆಟ್ಟ.
ಫ್ರೆಂಡ್ಸ್, ಹೊಟ್ಟೆ ಹಸ್ಬಿಡಿತ್ತು, ಟಿಫನ್ ನಿಲ್ಲಿಸ್ದೆ. 7 o'clock. ನೈಟೆಲ್ಲ ಜರ್ನಿ ಮಾಡಿದ್ವಲ್ಲ, ಸೊ ಹೊಟ್ಟೆ ಹಸ್ತಿದೆ. ಬಾಚಿರಿ ಹೋಗೋಣ. ನೋಡಿ ಹೆಂಗ್ ದಬ್ಬಕೊಂಡು ನೋಡಿ ಇಲ್ಲಿ. ಓಯ್ ಬರಮ್ಮ,
ನಂಗೆ ಬೇಡ,
ಯಾಕೆ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಇಲ್ಲ,
ಬಾ, ಸ್ವಲ್ಪ ತಿನ್ ಬಾ.
ನಂಗೆ ಹೊಟ್ಟೆ ಹಸಿತಿದೆ, ಬೇಡ.
ಎಷ್ಟ ನಿಂಗೆ?
ನಾನು ನೋಡ್ತೀನಿ, ಬ್ರೆಡ್ ಗಿಡಿದ್ರೆ ತಿಂತೀನಿ.
ಬರೀ ಡೌ ಮಾಡ್ತೀನಿ ಇವಾಗ ನೋಡಿ. ಇವಾಗ ತಿಂದು ತಿಂದು ಬಿಸಾಕ್ತಾನೆ ಇವಾಗ. ಬರೀ ಹೋಗೋಣ, ಏನು ಸಿಗುತ್ತೋ ಗೊತ್ತಿಲ್ಲ ಇಲ್ಲಿ.
Kerala ಫುಡ್ಡು ಸರಿ ಇರಲ್ಲ, ಹೊಟ್ಟೆ ಕೆಡ್ಸ್ಕೊಂಡ್ರೆ ಕಷ್ಟ. ಅದಕ್ಕೆ
ಇವು ನೆನ್ನೆ ಇವತ್ತಿನ ನೆನ್ನೆ ತಿನ್ಕೊಂಬಂದವನೆ.
ನೆನ್ನೆ ಎಲ್ಲನ ತಿಂದೆ, ಸ್ವಲ್ಪ ತಿಂದಿದ್ದು.
ಒಂದು ಮುದ್ದೆ, ಒಂದು ತಟ್ಟೆ ರೈಸು, ಮತ್ತೆ ಒಂದು ತಟ್ಟೆ ಎಗ್ ರೈಸು, ಫುಲ್ ಹೊಡೆದ ಬ್ಯಾಟಿಂಗು. ಅದಕ್ಕೆ ಹೊಟ್ಟೆ ಹಸ್ತಿಲ್ಲ ಅವನಿಗೆ.
ನನಗೆ ಹಸಿತೈತೆ, ಬಟ್ ಇಲ್ಲಿ ತಿನ್ನಕ್ ಭಯ.
ಬರೀ ಏನು ಸಿಗುತ್ತೆ ನೋಡೋಣ. ಶೇಷ ಹೆಂಗೈತ?
ಚೆನ್ನಾಗಿಲ್ಲ.
ಹಾ, ಚೆನ್ನಾಗಿಲ್ವಾ? ಇದು ದೋಸೆ, ದೋಸೆ ಇದು ಕಡಲೆಕಾಯಿ ಕಾಣುತ್ತೆ. ಚೆನ್ನಾಗಿಲ್ವಾ? ಓಲೆ ಬಿಡು, ತಿನ್ನು, ಏನು ಮಾಡ್ತೀಯ, ಸಿಗದೇ ಇದು. ಫ್ರೆಂಡ್ಸ್ ನೋಡಿ, ಆ ಟೆಂಪಲಿಗೆ 10 ಕಿಲೋಮೀಟರ್ ದೂರದಲ್ಲಿದ್ದೀನಿ. Full jam road, full jam. 10 kilometre full red ತೋರಿಸಿದೆ. ಟೆಂಪಲಿಂದ 10 ಕಿಲೋಮೀಟರ್ ನಾನ್ ಸ್ಟಾಪ್ ಜಾಮ್ ಆಗಿದೆ. ಏನೋ ಅಂದ್ಕೊಂಡು ಬಂದ್ವಿ, ಬಟ್ ಈ ರೇಂಜಲ್ಲಿ ಜಾಮ್ ಇರುತ್ತೆ ಅಂತ ನಿಜವಲ್ಲೂ ಅಂದ್ಕೊಂಡಿರಲಿಲ್ಲ.
ಅಲ್ಲ,
ಫ್ರೆಂಡ್ಸ್, ಫುಲ್ಲು ಜಾಮು, 10 ಕಿಲೋಮೀಟರ್ ಜಾಮು ಏಕ. ಅದಕ್ಕೆ ವಾಪಸ್ ಹೋಗ್ತಿದ್ವಿ ಅಂದರೆ ರೂಮ್ ಹೇಳಿದ್ವಿ, 10 ಗಂಟೆ ಮೇಲೆ ಬರ್ರಿ ಅಂದರು. ಸೊ ಇವಾಗ 8 ಗಂಟೆ. ಸೊ ಏನು ಮಾಡೋದು, 2 ಅವರ್ ವೆಯ್ಟ್ ಮಾಡಿಬಿಟ್ಟು ರೂಮ್ ತಗೊಂಡು ಫ್ರೆಶ್ ಅಪ್ ಆಗಿ ಬರಲೇಬೇಕು. ಅಷ್ಟೊತ್ತಿಗೆ ನೋಡೋಣ ಟ್ರಾಫಿಕ್ ಕಮ್ಮಿ ಆಗಿರುತ್ತಾ ಅಂತ. ಸರ್ ಅಷ್ಟೇ ರೂಮ್ ಮಾಡ್ತಿರೋದು, ಇಲ್ಲ ಅಂದರೆ ನಾವು ಹುಡುಗರಾಗಿದ್ರೆ ಆಚೆನೆಲ್ಲ ರೆಡಿಯಾಗಿ.
ಬಟ್ ನಾನು ಹಿಂಗೆ ಬರೋಕ್ಕಾಗತ್ತಾ? ನಾನು ಸ್ಯಾರಿ ಎಲ್ಲ ತೊಗೊಂಬಂದಿದ್ದೀನಿ, ಸ್ಯಾರಿ ಎಲ್ಲ ಉಟ್ಕೊಂಡು ಹೋಗ್ಬೇಕು.
ಮುಗಿತಾನೆ ಇಲ್ವಲ್ಲ ಇದು.
10 ಕಿಲೋಮೀಟರ್ ಅಲ್ಲ, 15 ಕಿಲೋಮೀಟರ್ ಕುಂಭಮೇಳಕ್ಕೆ ಹೋದಂಗೆ ಆಗ್ತೈತೆ.
ಏನಿದು ಮುಗಿತಾನೆ ಇಲ್ಲ ಇದು.
ಕುಂಭಮೇಳ, ಕುಂಭಮೇಳ.
ಇವನ್ ಯಾರ TT ನೋಡ್ರಿ. ಏನ್
ಥೂ, ಇವನೇ ಕಣಪ್ಪ ಕರ್ಸ್ಕೊಂಡ್ ಬಂದಿದ್ದು. ಏನ ಸ್ಯಾಟರ್ಡೆ ಸಂಡೇ, ಇವತ್ತು ಸಂಡೇ ಬೇರೆ, ಅದಕ್ಕೇನೆ.
ಸಂಡೇ ಬೇರೆ ಇವತ್ತು.
ಇವತ್ತು ಸಂಡೇನಾ?
ಹೂನಪ್ಪ ನೋಡಿದೆ.
ನಾವಂತೂ
ಅದಕ್ಕೆ ಫ್ರೆಂಡ್ಸ್ ಇವಾಗ ನಮ್ಮ ಪ್ಲ್ಯಾನ್ ಕ್ಯಾನ್ಸಲ್ ಆಗಿದೆ. ಯಾಕೆಂದ್ರೆ ನಮ್ಗೆ ಇಲ್ಲಿ ರೂಮು ಸಿಗ್ತಾ ಇಲ್ಲ, ಎಲ್ಲ ಫುಲ್ ಆಗಿದೆ ರೂಮ್ಗಳು. ಸೊ ಅದಕ್ಕೆ ಇಲ್ಲಿಂದ ಇವಾಗ Kannuru ಇಗೆ ಹೋಗ್ತಾಯಿದ್ವಿ. Kannuru ಲ್ಲಿ ಅಲ್ಲಿದ್ದು ನಮ್ಮ ದರ್ಶನ್ ಸರ್ ಹೋಗಿದಾರಲ್ಲ ಟೆಂಪಲ್ಲು, ಆ ಟೆಂಪಲ್ಲಿಗೆ ಹೋಗಿ ಅಲ್ಲಿ ಆಟಾಗಿ ಆಮೇಲೆ ಮಾರ್ನಿಂಗ್ ಇಲ್ಲಿ ಬರೋಣ ಅಂತ ಬರ್ತೀವಿ. ಮಾರ್ನಿಂಗ್ ಇಲ್ಲಿ ಬಂದ್ಬಿಟ್ಟು ಆಮೇಲೆ ಬರ್ತೀವಿ. ಯಾಕೆಂದ್ರೆ ಇವತ್ತು ಸಂಡೇ ಅಲ್ವಾ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜನ, ಸಾವಿರ ಲಕ್ಷಾಂತರ ಜನ ಅನ್ಕೊಂಬಿಡಿ. 14 ಕಿಲೋಮೀಟ್ರ್ ಜಾಮು.
ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮಳೆ,
ಬರೀ 8 ಗಂಟೆಗೆ ಎಷ್ಟೊಂದು ಜಾಮ್ ಆಗೈತೆ, ಇನ್ನೂ ಸ್ವಲ್ಪ ಹೊತ್ತು ಎಷ್ಟು ಎಷ್ಟು ಜಾಮ್ ಆಗ್ಬೋದು. ಅದು ಈ ಮಳೆಯಲ್ಲಿ ಎಲ್ಲಿ ನೋಡೋಕ್ಕಾಗುತ್ತೆ? ಇವಳು ಬೇರೆ ಸ್ಯಾರಿ ಉಟ್ಕೊಂತ ನಂಗೆ ಅಂತೇಳಿ ಅಷ್ಟೇ ಕತೆ. ಫ್ರೆಂಡ್ಸ್, ನಾನು Kerala ಬಂದು ಬರೀ 1 ಅವರ್ಗೆನೆ ಮಲಯಾಳಂ ಕಲ್ತಿದ್ದೀನಿ ಫುಲ್ಲು. ಹೆಂಗೆ ಅಂದರೆ ನೀವು ಕಲಿಬೋದು. ಹೆಂಗೆ ಅಂದರೆ ನಾನು ಇವಾಗ ನಾನು ಹೇಳ್ಕೊಡ್ತೀನಿ ನೋಡಿ, 1 ಅವರಿಗೆ ಮಲಯಾಳಂ ಕಲಿಬೋದು. Very simple. ಹೆಂಗೆ ಗೊತ್ತಾ ಮಾತಾಡೋರು? ಅಷ್ಟೇ ಮಲಯಾಳಂ. ಮೊನ್ನೆಗ ಅರ್ಧ ನುಂಗ್ಕಂತಾರೆ ಫ್ರೆಂಡ್ಸ್. ಅದು ಒಂದು ಊರ ಹೆಸ್ರು ಹೇಳ್ತಾ ಕರೆಕ್ಟಾಗಿ ಹೇಳೋದು, ಅರ್ಧ ನುಂಗ್ಕಂತಾರೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಯ್ಯೋ ದೇವರ ಅತ್ತಗೆ ಸವಾಸನ ಬೆಳೆಸ್ಬಿಟ್ಟೈತೆ. ಕಾಶ್ಮೀರಕ್ಕೆ ಹೋಗ್ಬಿಟ್ಟು ಬಂದೀನಿ, ಆರಾಮ ಮಾತಾಡ್ಕೊಂಡು. ಇಲ್ಲಿ Kerala ದಲ್ಲಿ ಆಗ್ತಿಲ್ಲ ಇವ್ರ ಭಾಷೆ ಕಲಿಯೋಕೆ. ಮಲಯಾಳಂ ಒಳಗಾಗಿ ನುಂಗ್ಕೊಂಡ್ಬಿಡ್ತಾರೆ ಅವರು. ಇವತ್ತಿನ್ನೇನು ಲಕ್ಷಾಂತರ ಜನ ಬರ್ರಿ ಅಲ್ಲಿ,
ಭಾರಿ ಜನ.
ಬರ್ರಿ ಜನ.
ನಿದ್ದೆ ಬರ್ತಾ ಇದೆ.
ಫುಲ್ ನಿದ್ದೆ ಹೊಡೆದವಳೆ ಫ್ರೆಂಡ್ಸ್ ಅವಳು.
ಎಲ್ಲಿ
ಹಾಂ, ಫುಲ್ ನಿದ್ದೆ ಹೊಡೆದವಳು ಹಿಂದೆ ಅವಳದೇ ಸೀಟು. ನಮ್ಮಿಬ್ಬರಿಗೆ ನಿದ್ದೆ ಇಲ್ಲ.
ಇವಾಗ ಮಲ್ಕೊಳ್ಳಿ.
ಮಳೆ ಮಳೆ ಮಳೆ, ಫುಲ್ಲು ಮಳೆ.
Red alert
ಏನು ಹೇಳ, ರಜನಿಕಾಂತ ಕಣೆ.
ಕೊಡು.
ಯಾರು ಹಾಕೋದು?
ತಂಬಾಕ ನಾನೇ.
ನೀನ್ ಹಾಕ್ತೀಯಾ?
ಓಹೋ.
ಆ ಇದ್ಯಾವಾಗಿಂದ ಕಲ್ತೆ ನೀನು?
ಹ್ಞೂ. ಅವಾಗ ಆಗ್ತೀನಿ ಅಷ್ಟೇ. ಇದು ರಜನಿಗಂಧ ಕಣೆ. ಹ್ಞೂ ಕಣಮ್ಮ, ರಜನಿಗಂಧ.
ಆಯ್ತು ಬಿಡು, ಸಾಕು.
ಏಯ್ ಕುಡಿಲಿ, ಬಿಸಾಕ್ಬಿಡ ಕೊಡು.
ಮತ್ತೆ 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 ಏನಕ್ಕೆ ಹಾಕ್ತಾ ಇದ್ದಾನ?
ಆಯ್ತು ಕುಡಿಲಿ, ಒಂದು ನಿಮಿಷ. ಬಿಸಾಕ್ಬಾರ್ದು. ನಿಂಗೆ ಗಮನ ಆಯ್ತಾ?
ಎಲ್ಲಿ ಅದು? ಚಿನಿಮಾ ಹಾಕ್ಬೇಡ ಚಿನಿ, ಇವನ್ನೆಲ್ಲ ತಿನ್ಬೇಡ ಚಿನಿಮಾ, ನಂಗೆ ನಿಜ ಇಷ್ಟ ಆಗಲ್ಲ, ತಿನ್ಬೇಡ.
ತಿಳ್ಕೊ.
ಏ ನನಗೆ ನನ್ನ ಇಷ್ಟ ಬರಲ್ಲ ಬಿಡು ನಾನು.
ಏ ಇದು ರಜನಿಗಂಧ ಅವ್ರದ್ದೇ, ಬಟ್ ಇದು ತಂಬಾಕಲ್ಲ ಇದು.
ಮತ್ತೆ
ಇದು ಬರುತ್ತೆ. ಇದು ನಾವು ಏನಾದ್ರು ಏಲಕ್ಕಿ ಹಾಕಂತೀವಿ ಗೊತ್ತಾ ಬಾಯಿಗೆ.
ಏಲಕ್ಕಿನದು ಕೊಡು.
ಹ್ಞೂ. ಒಬ್ಬ ಯಾವ್ದು ಪ್ರಮೋಷನ್ ಮಾಡ್ತೀಯಲ್ಲಪ್ಪ, ಆಮೇಲೆ ಸುಮ್ಮನೆ ಬಾಯಿಗೆ ಹಾಕೊಂಡು ಹಾಕ್ತೀನಿ ಅಷ್ಟೇ. ಆಮೇಲೆ ಪ್ರಮೋಷನ್ ಅನ್ಕೊಂಡ್ಬಿಟ್ಟಿರ, ಆಮೇಲೆ ಇದನ್ನೆಲ್ಲ ಪ್ರಮೋಷನ್. ತಂಬಾಕಲ್ಲ ಅದು, ಏಲಕ್ಕಿ.
ಏಲಕ್ಕಿ ಫ್ರೆಂಡ್ಸ್ ಇದು. ನಾನು ರಜನಿಗಂಧ ಅಂತ ತಂಬಾಕ್ ಅನ್ಕೊಂಡ್ಬಿಟ್ಟೆ. ರಜನಿಗಂಧ ಒಬ್ಬ ಹಾಕ್ತಾನೆ, ನನ್ನ ಬ್ರದರ್ ಒಬ್ಬ ಹಾಕ್ತಾನೆ. ನೋಡು
ಫ್ರೆಂಡ್ಸ್, ನಾನು ವ್ಲಾಗ್ನ ಯಾವಾಗಲೂ ಕರೆಕ್ಟಾಗಿ ಎಂಡ್ ಮಾಡಲ್ಲ, ಕರೆಕ್ಟಾಗಿ ಮಾಡಬೇಕು ಅಂತ ಅನ್ಕೊತೀನಿ, ಆಗೋದೇ ಇಲ್ಲ. ನಾವು ಊಟ ಮಾಡಿಬಿಟ್ಟು ಇದಕ್ಕೆ ಹೋಗಿದ್ವಿ, ಹೋಟೆಲ್ಗೆ ಹೋಗಿದ್ವಿ ನಾವು ಸ್ವಲ್ಪ ರೆಸ್ಟ್ ಮಾಡೋದಕ್ಕೆ. ಅದನ್ನು ನಾನು ಮರ್ತೇ ಹೋಗ್ಬಿಟ್ಟಿದ್ದೀನಿ ವ್ಲಾಗ್ ಮಾಡೋದನ್ನು, ಅಂದರೆ ಎಂಡ್ ಮಾಡೋದನ್ನು ನಾನು ಕರೆಕ್ಟಾಗಿ ಪ್ರಾಪರಾಗಿ ಮಾಡಿಲ್ಲ. ಹೋಗಿ ರೆಸ್ಟ್ ಮಾಡಿ ಆಮೇಲೆ ಮಳಾಯ್ಕಾವು ಟೆಂಪಲ್ಲಿಗೆ ಹೋದ್ವಿ. ನೆಕ್ಸ್ಟ್ ವ್ಲಾಗು ನಿಮಗೆ ಆ ಟೆಂಪಲ್ ಬಗ್ಗೆನೇ ಕಂಪ್ಲೀಟ್ ಇರುತ್ತೆ. ನಾವು ಹೋಗಿದ್ದು ಮತ್ತು ಎಷ್ಟು ಹುಡುಕಿದ್ವಿ ಆ ಟೆಂಪಲ್ಗೆ ಅನ್ನೋದೆಲ್ಲ ಫುಲ್ ಕಂಪ್ಲೀಟ್ ಮಾಹಿತಿ ಇರುತ್ತೆ. ಮತ್ತು ನೀವು ಹೇಗೆ ಹೋಗಬೇಕು ಅನ್ನೋದು ಇರುತ್ತೆ. ಸಾರಿ, ನಾನು ಪ್ರಾಪರಾಗಿ ಎಂಡ್ ಮಾಡೋಕ್ಕಾಗಿಲ್ಲ ಈ ವ್ಲಾಗನ್ನ. ನೆಕ್ಸ್ಟ್ ವ್ಲಾಗ್ ಕರೆಕ್ಟಾಗಿ ಎಂಡ್ ಮಾಡಿದ್ದೀನಿ. ಸೊ ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕು ಶೇರು ಕಮೆಂಟು ಮಾಡಿ ಅಂತ ಹೇಳ್ತಾ ಎಲ್ರಿಗೂ lots of love. Thank you so much. Bye.
ಪ್ರೀತಿಯ ಹೆಸರೇ ನೀನು.